ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel.
ಹೋಗೋ ದಿನ ನಿನಗೆ ಉಳಿಯೋ ಮೂರೇ ದಿನ, ಈ ಸತ್ಯ ನಿನಗೆ ತಿಳಿಯೋ ದಿನ, ನೀ ಕಟ್ಟುವೆ ಗಂಟು ಮೂಟೇನ. I don't say nonsense. Danger.
ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ ನಮ್ಮ ಅಕ್ಕನ ಮಗನ birthday ಮಾಡಕ್ಕೆ ಹೋಗ್ತಾ ಇದೀವಿ, ಎಲೆಕ್ಟ್ರಾನಿಕಲ್ ಸಿಟಿ. ಬರ್ತಡೇ ಯಾರ್ದಂದ್ರೆ ಇವಂದೇ. ವಿಶ್ ಮಾಡಿ ಎಲ್ಲರೂ ಬರ್ತಡೇಗೆ. ಇವರು ಅವನು ಅವನು ನಮ್ಮ ಅಕ್ಕನ ಮಗ, ಇವ್ರು ನಮ್ಮ ಅಕ್ಕ, ಇವ್ರು ನಮ್ಮ ಮಾಮ. ಇಷ್ಟು ಜನ ಇಷ್ಟು ಜನ ಹೋಗ್ತಾ ಇದೀವಿ ಗಾಯ್ಸ್. ಬನ್ನಿ ಸಿಗೋಣ ಮುಂದೆ. ಕಾರಲ್ಲಿ ಹೋಗ್ತಾ ಇದೀವಿ ಇವತ್ತು. ಏನೋ ಯಾವ್ದ ಕಡೆ ನೋಡಿ ಗಾಯ್ಸ್, ಬ್ಯಾಗಿ ಪ್ಯಾಂಟು, ಒಳ್ಳೆ ಶರ್ಟ್ ಹಾಕೊಂಬಂದಾನೆ.
ಏನ್ ವಿಡಿಯೋ ಮಾಡ್ತಿದ್ಯಾ?
ಹಾಯ್ ಮಾಡು, ಹಾಯ್ ಮಾಡು. ಹ್ಞೂ ಗೈಸ್, ಫೈನಲ್ ಮನೆ ಬಿಟ್ಟು ನಮ್ಮ ಫ್ರೆಂಡ್ ಸುನಿಲ್ ಕರ್ಕೊಂಡು ಹೋಗ್ತಾ ಇದೀವಿ.
ಹಾಯ್, ನಾವು
ಬಾ.
ಕನ್ನಡದಲ್ಲಿ ಏನು ಕಾಣಿಸ್ತಾನೆ ಇಲ್ಲ.
ಮತ್ತೆ ಹಾಯ್ ಮಾಡ್ತಾನ. ಇಲ್ಲ ನೋಡಿ, ನಮ್ಮ ಅಕ್ಕ ಬರ್ತೈತೆ. ಎಷ್ಟು ಜನ ಕಾರಲ್ಲಿ ಹೋಗ್ತೀವಿ
ಬನ್ನಿ ಗಾಯ್ಸ್, ಹೋಗೋಣ.
ಗಾಯ್ಸ್. ಇನ್ನು ಕಾರೇ ಬಂದಿಲ್ಲ, ವೇಟ್ ಮಾಡ್ಲತ್ತೀವಿ. ಕಾರ್ ಬಂದ್ಮೇಲೆ ಹೋಗ್ಬೇಕು. ನಮ್ಮ ಅಣ್ಣನೇ ಬರ್ತಾ ಇರೋದು ಕಾರಲ್ಲಿ. ನೋಡಿ ನಮ್ಮ ಅಕ್ಕ ಬರ್ತೈತೆ. ಹಾಯ್ ಮಾಡಕ್ಕ. ಓಪನ್, ಇನ್ನ ಕಾರೇ ಬಂದಿಲ್ಲ. ಆಲ್ರೆಡಿ ಹೋಗ್ತಾವ್ರೆ.
ಇದೇ ನೋಡ್ರಿ ನಮ್ಮ ಬರ್ಡೇ ಬಾಯ್ ಗಿಫ್ಟು.
ನಮ್ಮ ಮಾಮ ಗಾಡಿ ತಗೊಂಡೋಗ್ತದ, ಗಾಡಿ ಬಂತಲ್ಲ. Waiting for car. ನಮ್ಮ ಅಕ್ಕನೂ ವೇಟ್ ಮಾಡ್ಲತ್ತಾಳ ಕಾರ್ಗೋಸ್ಕರ. ವೇಟ್ ಮಾಡಕಂತೀವಿ. ಕಾರು ಫೈನಲ್ಲಿ ಬಂತು. ಅಣ್ಣ ಒಬ್ಬತ್ನೆ ಬಂದನ?
ನಮ್ಮ ತಮ್ಮ ಬಂದ ಕರ್ಕೊಂಡ್ ಹೋದ.
ಹಾ, ಮತ್ತಲ್ಲ.
ನಿಧಾನ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಫೈನಲಿ ಕಾರಲ್ಲಿ. ಹ್ಮ್ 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 ನೀ ಯಾರು ಯಾರು ಯಾರು?
ಮಾರ್ಕಣ ಮುಂದೆ ತಗೊಂಡು ಹೋಗು. ಅಲ್ಲ ಇದು.
ಏಯ್ ಏಯ್ ರಾಜು, ಗಾಡಿ ಬರ್ತಾವ.
ಫೈನಲ್ ಕಾರಲ್ಲಿ ಹೋಗ್ತಾ ಇದೀವಿ ಅಣ್ಣ. ಆಯ್ ಮಾಡೋಣ.
ಅಲ್ಲ, ಹಿಂದ ಗಾಡಿ ಬರ್ದು ಗೊತ್ತಾಗಲ್ಲ ಕೋತಿ.
ಅವ್ರು ನಿಂತಾರಲ್ಲ, ನಾ ನಾ ಗಾಡಿ ತಿರುಗಿಸ್ದೆ. ಫೈನಲ್ ಕಾರಲ್ಲಿ ಹೋಗ್ತಾ ಇದೀವಿ. ನಮ್ಮ ಅಣ್ಣ ಬಂದ,
ಹಾಯ್ ಗಾಯ್ಸ್, ಹೋಯ್ತಾ ಇದೀವಿ ಬರ್ತಡಕ್ಕೆ.
ಎಲ್ಲರೂ ಕಾರಲ್ಲಿ ಕೂತ್ಕೊಂಡು.
ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗ.
ಗಾಯ್ಸ್, ಫೈನಲ್ ನಮ್ಮ ಅಕ್ಕ ಇಳ್ಯಾಕ ಕುಂತಾಳ ಡೋರ್ಲಿಂದ. ಇಳಿ, ಅದು ಹಿಡ್ಕೊಂಡು ಇಳ್ಯಾಕನ ಅಲ್ಲ ನಿನ್ನ ಕೈಲಿ.
ಆ ನೋಡ್ ಸ್ವಾಮಿ.
ಶಾಣೆ ಎಲ್ಲಿ ಬಂದಿಲ್ಲ ಮತ್ತೆ? ನಮ್ಮ ಅಕ್ಕವ್ರ ಮನೆಗೆ ಬಂದ್ವಿ ಗಾಯ್ಸ್. ನಮ್ಮ ಅಕ್ಕವ್ರ ಮನೆ ಕಟ್ತಾವ್ರಿ. ಮನೆ ಕಟ್ತಾ ಇಲ್ಲ, ಮನೆಯಲ್ಲಿ ಇದಾರೆ. ಬರಕ್ ಕುಂತೀವಿ ಅಂದ್ರೆ ಇಲ್ಲಿ ಇರ್ತಾರ. ಎಲ್ಲಿಂದ ಹೋಗ್ಬೇಕು ಅಲ್ಲಿಗೆ ಅಲ್ಲಿ ನೋಡ. ಮೇಲೆ ಸಿಗ್ತೀನಿ ರೀ ಗಾಯ್ಸ್, ಮೇಲೆ ಸಿಗ್ತೀನಿ.
A few minutes later.
Guys, ನಮ್ಮ ಮಾಮ ನೋಡಿ ಇನ್ನೂ ಸ್ನಾನ ಮಾಡಿಲ್ಲ ಅಂತ ಕುಂತ. ಗಾಯ್ಸ್, ಇವರೊಬ್ರು ನಮ್ಮ ಮಾಮ. ಆಯ್ ಮಾಡು ಮಾಮ. ಹ್ಮ್ ಬಾ ನೋಡಮ್ಮ, ಎಲ್ಲಿ ಅದಾರ ಅವ್ರು. ಗಾಯ್ಸ್, ಫೈನಲಿ ಬಂದೀವಿ. ನಮ್ಮ ಮಾಮ ಮತ್ತೆ ಎಲ್ಲರೂ
ಬಂದ್ ತಲುಪಿದೀವಿ ಗಾಯ್ಸ್ ಇಲ್ಲೇ.
ಏ ನನ್ನ ತೋರ್ಸಿ. ಗಾಯ್ಸ್, ತಲುಪಿದೀವಿ ಗಾಯ್ಸ್.
ನೋಡಿ, ಎಲ್ಲರೂ ಬಂದಿದ್ದೀವಿ.
ಕ್ಯಾಮ್ರಾ.
ಅಲ್ಲಿ ಐತೆ
ಕ್ಯಾಮ್ರಾ ಈ ಕಡೆ ತಿರ್ಸು. ತಲುಪಿದೀವಿ ಗಾಯ್ಸ್. ನನ್ ಬರ್ತಡೇ ನೋಡ್ಬೇಕು next.
ತಲುಪೇನ.
Five minutes later.
Guys, finally ಮೇಲ್ಗಡೆ ಹೋಗ್ತಾ ಇದೀವಿ. ಕಟ್ ಮಾಡ್ಕೊಂಡು ಎಲ್ಲರೂ. ಆ, ಅಲ್ಲ, ನೀನ್ ಬರ್ತಲ್ಲ.
ಟಾಟಾ ಮಾಡಿ thank you ಬಾ.
La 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 la.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ ಬಾಳಿನ.
ಕುಡಿ, ಇದಕ್ಕೆ ಕುಡಿಬೇಕು ನೀವು. ಚಾಲೋ ಮಚಾಲೋ ಹೆಂಗವಳ ನೀಡವುಗಳು. ಬಾ ಬಾ. ಬರ್ತ್ಡೇ ಪಾರ್ಟಿ ಎಲ್ಲ ಮುಗೀತು, ಇವಾಗ ಹೋಗ್ತಾ ಇದೀವಿ ಎಲ್ಲಾರು. ಮುಗಿಸ್ಕೊಂಡು ಕೇಕ್ ಎಲ್ಲ ತಿಂದು ಕಲಾಸ್ ಮಾಡಿ ಮುಗಿಸ್ಕೊಂಡು ಹೋಗ್ತಾ ಇದೀವಿ ನೋಡಿ. ಇನ್ನು ತಿಂತಾನೆ ಅವ್ರ ಕೇಕ್ನ. ಇವ್ರು ನಮ್ ಚಿಕ್ಕಕ್ಕ, ನಮ್ ಚಿಕ್ಕಕ್ಕ ಇವ್ರು. ಎಲ್ಲಾರ್ಕಿಂತ ಸಣ್ಣದಿದೆ. ಎಲ್ಲಿ ಸಿಗಲ್ಲ ಅಂದ್ರೆ ಎಲ್ಲಿ ಹೋತಿ?
ನಮ್ಮ ಅತ್ತೆ ನಮ್ಮ ಅತ್ತೆ ನಮ್ಮ ಅತ್ತೆ
ನೀ ಅವ್ರ ಅತ್ತೆ, ಅವ್ರ ಅತ್ತೆ ಗಾಯ್ಸ್ ಅವ್ರು. ನನಗ್ ಗೊತ್ತಿರ್ಲಿಲ್ಲ, ಇವತ್ತು ಗೊತ್ತಾಯ್ತು ಅವ್ರ ಅತ್ತೆ ಅಂತ. ಬಾ ಮಾಮ. ಗೈಸ್, ಹೋಗ್ತಾ ಇದೀವಿ, ಮುಗೀತು, ಮನೆಗೆ ಹೋಗಿ ಸಿಗ್ತೀನಿ. ಮುಂದೆ ಬರ್ತ್ಡೇ ಪಾರ್ಟಿ ಮುಗಿಸ್ಕೊಂಡು ಊಟಕ್ಕೆ ಹೋಗ್ತಾ ಇದೀವಿ. ಟೈಮ್ ಆಯ್ತು ಒಂಬತ್ತು ಹತ್ತು.
ನೋಡೋಣ ಮತ್ತೆ ಹತ್ತರ ತನಕ ಪರ್ಸ ಆಯ್ತು, ಒಂದ್ ತಾಸು ಮಾಡೋದು ಆಯ್ತು.
ಊಟ ಮಾಡಕ್ ಹೋಗ್ತಾ ಇದೀವಿ ಗೈಸ್ ಹೋಟೆಲಲ್ಲಿ. ಮಾಡೋಣ ಬನ್ನಿ, ಸಿಗ್ತೀವಿ ಅಲ್ಲಿ.
ಊಟ ಮಾಡಕ್ ಹೋಗ್ತಾ ಇದೀವಿ ಗಾಯ್ಸ್.
ಗೈಸ್, ಫೈನಲಿ ಊಟ ಮಾಡ್ತಾ ಇದೀವಿ ಎಲ್ರು ಕುಂತ್ಕೊಂಡು. ಇವನ್ ಒಂದ್ ಸರಿ ಹೋಗಲ್ಲ ಅನ್ಸುತ್ತೆ ಇವ್ನಿಗೆ ಬಿರಿಯಾನಿ ಎರಡ್ ಬೇಕು ಇವ್ನಿಗೆ. ಇವರು ಹೊಸ ನಮ್ ಯೂಟ್ಯೂಬ್ ಚಾನಲ್ಗೆ ಬಂದಾರ ಇವತ್ತು. ಯಾರು? ನೀನು. ಅಲ್ಲಿ ನಮ್ಮ ಅಕ್ಕ ಊಟ ಮಾಡ್ಲತ್ತಾರ.
ನಮ್ಮೂರೇನೆ ನಂಗೆ ಬಾಸು, ನಾನು ಬದುಕೋ ಪಾದ ಫ್ಯಾನ್ಸು, ದಾಸ ಆದ್ರೆ ದಾಸ ನಾನು ದೋಸ್ತಿ ನಿಭಾಯಿಸು. ಫಸ್ಟ್ ಫಸ್ಟ್ ಥಿಯೇಟರ್ ಅಲ್ಲಿ ಡಮಾಲ್ ಡಿಮಿಲ್ ಸೌಂಡಿನಲ್ಲಿ ಸೆಲೆಬ್ರೇಷನ್ ಮಾಡೋ ನಿಜವಾದ ಸೆಲೆಬ್ರಿಟೀಸು.